ಪ್ರತಾಪ್ ಸಿಂಹಗೆ ಬಿಜೆಪಿ ಟಿಕೆಟ್ ಮಿಸ್.
ಅಲ್ಲ, ಗೋಡೆ ಮಧ್ಯೆ ಏನು ಚರ್ಚೆ ಆಗಿದೆ ನನ್ನ ಹೊರಗಡೆ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಸಿಂಹಗೆ ಶುರುವಾಯ್ತ ಡಬಡಬ.
ಹೋಗಿ ಸ್ಟೇಷನಲ್ಲಿ ಕೂರಿಸ್ಕೊಂಡಿದ್ದಾರೆ ನನ್ನನ್ನು, ಸಬ್ ಸ್ಟೇಷನ್ ಒಳಗಡೆ ಬೆಳಗಿಂದ ಸಂಜೆವರೆಗೂ ಕೊಳ್ಸಿದ್ದಾರೆ. ನನ್ನ ಮೇಲೆ ಕೇಸ್ ಹಾಕಿ ನನ್ನನ್ನು ಟಾರ್ಗೆಟ್ ಮಾಡಿದ್ದಾರೆ.
ಸಿಂಹ ಸೇಫ್ ಗೇಮ್ಗೆ ಸಿದ್ದು ಹೆಸರು ಬಳಕೆ.
ನೂರ ಮೂವತ್ತೈದು ಸೀಟನ್ನು ಗೆದ್ದಿರುವಂಥ ಕಾಂಗ್ರೆಸ್ಸಿಗೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆನಲ್ಲಿ ಕ್ಯಾಂಡಿಡೇಟ್ ಹುಡ್ಕಕ್ಕಾಗ್ತಾ ಇಲ್ಲ ಅಂತಂದರೆ ಅದು ಪ್ರತಾಪ್ ಸಿಂಹನ ಶಕ್ತಿನ ತೋರಿಸುತ್ತೆ.
ಸಂಸದ ಪ್ರತಾಪ್ ಸಿಂಹ ಅವರಿಗೆ ಈ ಸಲದ ಬಿಜೆಪಿ ಎಂಪಿ ಟಿಕೆಟ್ ಮಿಸ್ ಆಯ್ತಾ? ಬಿಜೆಪಿಯಲ್ಲಿನ ಬೆಳವಣಿಗೆಗಳನ್ನ ಕಂಡು ಪ್ರತಾಪ್ ಸಿಂಹಗೆ ಶುರುವಾಯ್ತಾ ಪುಕ ಪುಕ. ಮೈಸೂರು ಸಂಸದ ಪ್ರತಾಪ್ ಸಿಂಹ ಟಿಕೆಟ್ ಬಗ್ಗೆ ರಾಜ್ಯಾಧ್ಯಕ್ಷ ಬಿ ವೈ vijayendra ಕೊಟ್ಟ ಶಾಕಿಂಗ್ ಸ್ಟೇಟ್ಮೆಂಟ್ ಏನು? ಸಿಂಹ ಸೇಫ್ ಗೇಮ್ಗೆ ಸಿಎಂ ಸಿದ್ದು ಮತ್ತು ತಾಯಿ ಚಾಮುಂಡಿ ಹೆಸರು ಬಳಸಿಕೊಳ್ತಿದ್ದಾರಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಟಿಕೆಟ್ ಪಡೆದು ಈ ಸಲ ಹ್ಯಾಟ್ರಿಕ್ ಗೆಲುವು ದಾಖಲಿಸಬೇಕು ಅಂತೇಳಿ ಸಂಸದ ಪ್ರತಾಪ್ ಸಿಂಹ ಕನಸು ಕಂಡಿದ್ದಾರೆ. ಆದ್ರೆ ಆ ಕನಸಿಗೆ ರಾಜ್ಯ ಬಿಜೆಪಿಯ ಕೆಲ ನಾಯಕರು ತಣ್ಣೀರು ಸುರಿಯೋ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಮೈಸೂರು ಬಿಜೆಪಿಯಲ್ಲಿ ಸಿಂಹಗೆ ಟಿಕೆಟ್ ಕೊಡಬಾರ್ದು ಅಂತೇಳಿ ಕೆಲ ನಾಯಕರು ದಿಲ್ಲಿ ಮಟ್ಟದಲ್ಲಿ ದೂರು ಕೊಟ್ಟಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇತ್ತ ರಾಜ್ಯ ಬಿಜೆಪಿಯಲ್ಲಿ bsy ಪುತ್ರ ಬಿ ವೈ vijayendra ಶೈನ್ ಆಗಬೇಕು, ಪಕ್ಷದಲ್ಲಿ ಎತ್ತರಕ್ಕೆ ಬೆಳಿಬೇಕು ಅಂದ್ರೆ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಸಿಗಲೇಬಾರ್ದು ಅನ್ನೋ ರಾಜಕೀಯ ವಿಶ್ಲೇಷಣೆಗಳು ಇವೆ. ಅಷ್ಟೇ ಅಲ್ಲ, ಕಳೆದ ಡಿಸೆಂಬರ್ ತಿಂಗಳಲ್ಲಿ ಸಂಸತ್ನಲ್ಲಿ ದಾಂಧಲೆ ಎಬ್ಬಿಸಿದ್ದ ಕೆಲ ಯುವಕರಿಗೆ ಟಿಕೆಟ್ ಕೊಟ್ಟಿದ್ದು ಇದೇ ಸಂಸದ ಪ್ರತಾಪ್ ಸಿಂಹ ಅವರು. ಆ ಘಟನೆಯಿಂದ ದೇಶದಲ್ಲಿ ಬಿಜೆಪಿ ತಲೆ ತಗ್ಗಿಸುವಂತಾಗಿತ್ತು. ಹೀಗಾಗಿ ಆ ಘಟನೆಯನ್ನೇ ನೆಪ ಮಾಡಿಕೊಂಡು ಸಂಸದ ಪ್ರತಾಪ್ ಸಿಂಹ ಅವರಿಗೆ ಈ ಸಲದ ಎಂಪಿ ಟಿಕೆಟ್ ಕೊಡಲ್ಲ ಎನ್ನಲಾಗ್ತಿದೆ. ದಿಲ್ಲಿ ಮಟ್ಟದಲ್ಲಿ ನಡೆಯುತ್ತಿರುವ ಬಿಜೆಪಿ ಸಭೆಯಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಟಿಕೆಟ್ ಬಗ್ಗೆ ಭಾರಿ ಚರ್ಚೆಗಳು ಆಗ್ತಾ ಇವೆ. ಬಿಜೆಪಿ ಹೈಕಮಾಂಡ್ ಮೈಸೂರಿನಲ್ಲಿ ಈ ಬಾರಿ ಯದುವೀರ್ ಒಡೆಯರ್ ಅವರನ್ನ ಕಣಕ್ಕಿಳಿಸುವ ಸಾಧ್ಯತೆ ಇದೆ. ಆ ಮೂಲಕ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಸಿಗೋದು ಅನುಮಾನ ಎನ್ನಲಾಗ್ತಿದೆ. ಈ ಬಗ್ಗೆ ರಾಜ್ಯಾಧ್ಯಕ್ಷ ಬಿ ವೈ vijayendra ಮಾತನಾಡಿ, ನಾಲ್ಕು ಗೋಡೆಗಳ ಮಧ್ಯೆ ಚರ್ಚೆ ಆಗಿರೋದನ್ನ ನಾನು ಹೇಳಲ್ಲ, ಆದ್ರೆ ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ಉತ್ತಮ ಅಭ್ಯರ್ಥಿ ಕೊಡುತ್ತೇವೆ ಅಂತ ಹೇಳಿದ್ದಾರೆ.
ಅಲ್ಲ, ಗೋಡೆ ಮಧ್ಯೆ ಏನು ಚರ್ಚೆ ಆಗಿದೆ ನನ್ನ ಹೊರಗಡೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಉತ್ತಮ ಗೆಲ್ತಕ್ಕಂಥ ಅಭ್ಯರ್ಥಿಗಳನ್ನು ಈ ಬಾರಿ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳು ಕೊಡ್ತೇವೆ.
ಬಿ ವೈ vijayendra ಅವರ ಈ ಮಾತುಗಳಿಂದ ಹತಾಶೆಗೊಂಡಿರೋ ಸಂಸದ ಪ್ರತಾಪ್ ಸಿಂಹ, ನನ್ನ ಕಾಯಲು ಬೆಟ್ಟದ ಮೇಲೆ ತಾಯಿ ಇದ್ದಾಳೆ, ಚಾಮುಂಡಿ ನನ್ನ ಕೈ ಬಿಡಲ್ಲ ಅಂತೇಳಿದ್ದಾರೆ. ಆದ್ರೆ ತಾಯಿ ಚಾಮುಂಡಿ ಬರೀ ಪ್ರತಾಪ್ ಸಿಂಹ ಅವರನ್ನ ಮಾತ್ರ ಕಾಪಾಡ್ತಾಳ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಅಭ್ಯರ್ಥಿಗಳನ್ನ ಕಾಪಾಡಲ್ವಾ ಅನ್ನೋ ಪ್ರಶ್ನೆಗಳನ್ನ ಇದೀಗ ಜನಸಾಮಾನ್ಯರು ಕೇಳ್ತಿದ್ದಾರೆ. ಆದ್ರೆ ಸಂಸದ ಪ್ರತಾಪ್ ಸಿಂಹ ಅವರು ಮಾತ್ರ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಪದೇ ಪದೇ ತಾಯಿ ಚಾಮುಂಡಿ ಹೆಸರನ್ನ ಬಳಸಿಕೊಳ್ತಿದ್ದಾರೆ.
ನಾನು ಟಿಕೆಟ್ ಕೇಳ್ಕೊಂಡೇ ಬಂದಿದ್ದು. ಪಕ್ಷ ನನ್ನ ಮೇಲೆ ಎಲ್ಲಿವರೆಗೂ ವಿಶ್ವಾಸ ಇಟ್ಟಿರ್ತದೆ, ಪಕ್ಷದ ಜೊತೆಗೆ ಎಲ್ಲಿವರೆಗೂ ಜನ ನನ್ನ ಮೇಲೆ ವಿಶ್ವಾಸ ಇರ್ತದೆ. ಪಕ್ಷ ವಿಶ್ವಾಸ ಇಟ್ಟು ಜನನೂ ಕೈ ಕೊಡಬಾರ್ದಲ್ವಾ? ಹಾಗಾಗಿ ಇವತ್ತು ಜನನೂ ನನ್ನ ಕೈ ಹಿಡಿಯೋಕ್ಕೆ ರೆಡಿ ಇದ್ದಾರೆ, ಪಕ್ಷನೂ ನನಗೆ ಯಾವುದೇ ಕಾರಣಕ್ಕೂ ಕೂಡ ನನ್ನನ್ನು ಕೈ ಬಿಡಲ್ಲ ಅಂತ ನನಗೆ ಗೊತ್ತಿದೆ.
ಅಷ್ಟೇ ಅಲ್ಲ, ನಾನು ಗೆದ್ರೆ siddaramaiah ಅವರ ಸೀಟು ಅಲುಗಾಡುತ್ತೆ, ಪ್ರತಾಪ್ ಸಿಂಹ ಸೋಲಲು ಆಗಲ್ಲ ಅನ್ನೋದು ಕಾಂಗ್ರೆಸ್ಗೆ ಗೊತ್ತಿದೆ. ಹೀಗಾಗಿ ಕಾಂಗ್ರೆಸ್ಗೆ ನಮ್ಮ ಪಕ್ಷದವರು ಹೇಗೆ ಸಪೋರ್ಟ್ ಮಾಡ್ತಾರೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಪ್ರತಾಪ್ ಸಿಂಹ ಅವರ ಈ ಮಾತುಗಳನ್ನ ನೋಡಿದ್ರೆ ತಮ್ಮ ಭುಜವನ್ನ ತಾವೇ ತಟ್ಟಿಕೊಂಡು ತಮ್ಮ ಕಾಲರನ್ನ ತಾವೇ ಎಗರಿ ಹಾಕಿಕೊಳ್ತಿದ್ದಾರೆ. ಜೊತೆಗೆ ತಮ್ಮ ಬುಡಕ್ಕೆ ಬಂದಾಗ್ಲೆಲ್ಲ ಸಿಎಂ siddaramaiah ಬಗ್ಗೆ ಕೊಂಕು ಮಾತನಾಡಿ ಮಾಧ್ಯಮಗಳಲ್ಲಿ ಮುಂಚೂಣಿಯಲ್ಲಿರಲು ಯತ್ನಿಸುತ್ತಿದ್ದಾರೆ.
ನೂರ ಮೂವತ್ತೈದು ಸೀಟನ್ನು ಗೆದ್ದಿರುವಂಥ ಕಾಂಗ್ರೆಸ್ಸಿಗೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆನಲ್ಲಿ ಕ್ಯಾಂಡಿಡೇಟ್ ಹುಡ್ಕಕ್ಕಾಗ್ತಾ ಇಲ್ಲ ಅಂತಂದರೆ ಅದು ಪ್ರತಾಪ್ ಸಿಂಹನ ಶಕ್ತಿನ ತೋರಿಸುತ್ತೆ. ಹಾಗಾಗಿ ಖಂಡಿತ ನನ್ನ ಕೈ ಹಿಡಿತಾರೆ.
ಇನ್ನ ಕಾಂಗ್ರೆಸ್ ನಾಯಕರು ಮಾತ್ರ ಈ ಸಲ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವನ್ನ ತುಂಬಾ ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ. ಅದರಲ್ಲೂ ಸಿಎಂ siddaramaiah ತಮ್ಮ ತವರು ಕ್ಷೇತ್ರವನ್ನ ಬಿಟ್ಟು ಕೊಡ್ಲೇಬಾರ್ದು ಅಂತೇಳಿ ಶಪಥ ತೊಟ್ಟಿದ್ದಾರೆ. ಈ ಸಲ ಪ್ರತಾಪ್ ಸಿಂಹಗೆ ಟಿಕೆಟ್ ಸಿಗಲ್ಲ, ಒಂದೊಮ್ಮೆ ಸಿಕ್ಕರೆ ಅವರಿಗೆ ಸೋಲಿನ ರುಚಿ ತೋರಿಸೋದು ಶತಸಿದ್ಧ ಅಂತೇಳಿ ಪಣ ತೊಟ್ಟಿದ್ದಾರೆ. ಹಾಗಾದ್ರೆ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಈ ಸಲದ ಬಿಜೆಪಿ ಟಿಕೆಟ್ ಸಿಗುತ್ತಾ? ಸಿಕ್ಕರು ಅವರು ಮತ್ತೆ ಗೆದ್ದು ಬರ್ತಾರಾ? ಪದೇ ಪದೇ ಪ್ರತಾಪ್ ಸಿಂಹ ತಾಯಿ ಚಾಮುಂಡಿ ಮತ್ತು ಸಿಎಂ siddaramaiah ಹೆಸರುಗಳನ್ನ ಬಳಸಿಕೊಂಡು ಮಾತನಾಡ್ತಾ ಇರೋದ್ರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.